Hi friends, ಎಲ್ಲರೂ ಹೇಗಿದ್ದೀರಾ? Welcome to my channel. ಭಾರತದ ಪ್ರಮುಖ ಹಬ್ಬಗಳಲ್ಲಿ ಒಂದಾದ ನವರಾತ್ರಿ ಪ್ರತಿ ವರ್ಷವೂ ದೇಶದಾದ್ಯಂತ ಅತ್ಯಂತ ಸಡಗರ ಮತ್ತು ಭಕ್ತಿಯಿಂದ ಆಚರಿಸಲ್ಪಡುತ್ತದೆ. ನವರಾತ್ರಿ ಎಂದರೆ ಒಂಬತ್ತು ರಾತ್ರಿಗಳು. ಈ ಒಂಬತ್ತು ದಿನಗಳಲ್ಲಿ ದುಷ್ಟಶಕ್ತಿಗಳನ್ನು ನಾಶ ಮಾಡಿ ಲೋಕಕ್ಕೆ ಶಾಂತಿ ತಂದ ದುರ್ಗಾದೇವಿಯ ಒಂಬತ್ತು ರೂಪಗಳನ್ನು ಪೂಜಿಸಲಾಗುತ್ತದೆ. ಈ ಹಬ್ಬವು ಕೇವಲ ಒಂದು ಆಚರಣೆಯಲ್ಲ, ಇದು ಕೆಡುಕಿನ ಮೇಲೆ ಒಳ್ಳೆಯದು ಸಾಧಿಸಿದ ವಿಜಯದ ಸಂಕೇತ. ನವರಾತ್ರಿ ಆಚರಣೆಯ ಹಿಂದೆ ಮಹಾಶಕ್ತಿಶಾಲಿ ಮಹಿಷಾಸುರ ಮತ್ತು ದೇವಿ ದುರ್ಗಾ ನಡುವೆ ನಡೆದ ಕಥೆ ಇದೆ. ಈ ಕಥೆಯು ಕೇವಲ ಪುರಾಣವಲ್ಲ, ಇದು ಅಹಂಕಾರ ಮತ್ತು ದುಷ್ಟತನವನ್ನು ಮೆಟ್ಟಿ ನಿಂತು ಧರ್ಮ ಮತ್ತು ಸತ್ಯ ಹೇಗೆ ವಿಜಯ ಸಾಧಿಸುತ್ತದೆ ಎಂಬುದರ ಪ್ರತೀಕ. ಹಾಗಾದರೆ ನವರಾತ್ರಿ ಹಬ್ಬದ ಇತಿಹಾಸ ಮತ್ತು ಮಹತ್ವವೇನು ಎಂಬುದನ್ನು ತಿಳಿಯಲು ಈ ಪೌರಾಣಿಕ ಕಥೆಯನ್ನು ನೋಡೋಣ. ಸುಮಾರು ಲಕ್ಷಾಂತರ ವರ್ಷಗಳ ಹಿಂದೆ ಸತ್ಯಯುಗದಲ್ಲಿ ಪಾತಾಳ ಲೋಕದ ಅಸುರರ ರಾಜರಾಗಿದ್ದ ರಂಭ ಮತ್ತು ಕರಂಬ ಎಂಬ ಇಬ್ಬರು ಅಣ್ಣ ತಮ್ಮಂದಿರು ಸಂತಾನವಿಲ್ಲದೆ ತೀವ್ರ ನಿರಾಶೆಗೆ ಒಳಗಾಗಿದ್ದರು. ಅವರು ದೇವರ ತಪಸ್ಸು ಮಾಡಲು ನಿರ್ಧರಿಸಿದರು. ರಂಭನು ಅಗ್ನಿದೇವರನ್ನು ಒಲಿಸಿಕೊಳ್ಳಲು ಅಗ್ನಿಕುಂಡದ ಮಧ್ಯದಲ್ಲಿ ಕುಳಿತು ತಪಸ್ಸು ಮಾಡಲು ಆರಂಭಿಸಿದರೆ, ಕರಂಬ ಒಂದು ಸರೋವರದಲ್ಲಿ ಅರ್ಧ ಮುಳುಗಿ ವರುಣ ದೇವರ ತಪಸ್ಸನ್ನು ಮಾಡುತ್ತಿದ್ದನು. ಕೆಲವು ವರ್ಷಗಳು ಕಳೆದ ಮೇಲೆ ಇಂದ್ರದೇವರಿಗೆ ಈ ವಿಷಯ ತಿಳಿಯುತ್ತದೆ. ವರ ಪಡೆದ ನಂತರ ಈ ಅಸುರ ಸಹೋದರರು ದೇವತೆಗಳಿಗೆ ಹಾನಿ ಮಾಡಬಹುದು ಎಂದು ಇಂದ್ರ ಯೋಚಿಸಿದರು. ನಂತರ ಒಂದು ದಿನ ಇಂದ್ರ ಭೂಮಿಗೆ ಬಂದು ಕರಂಬನ ತಪಸ್ಸು ಮಾಡುತ್ತಿದ್ದ ಸರೋವರದ ಬಳಿ ನಿಂತರು. ಇಂದ್ರ ಒಂದು ದೊಡ್ಡ ಮೊಸಳೆಯ ರೂಪ ತಾಳಿ ಸರೋವರಕ್ಕೆ ನುಗ್ಗಿ ಕರಂಬ ಮೇಲೆ ಮಾರಕ ದಾಳಿ ಮಾಡಿದರು. ಇದರಿಂದ ಕರಂಬ ತೀವ್ರ ನೋವಿನಿಂದ ನರಳುತ್ತಾ ಅಲ್ಲೇ ಸಾವನ್ನಪ್ಪಿದರು. ಈ ಘಟನೆಯ ಅರಿವು ರಂಭನಿಗೆ ತಪಸ್ಸಿನಲ್ಲಿದ್ದಾಗಲೇ ತಿಳಿಯಿತು. ತನ್ನ ತಪಸ್ಸಿನ ಶಕ್ತಿಯಿಂದ ಆ ದೊಡ್ಡ ಮೊಸಳೆ ಬೇರೆ ಯಾರೂ ಅಲ್ಲ, ಇಂದ್ರದೇವನೇ ಎಂದು ತಿಳಿದುಕೊಂಡನು. ರಂಭನು ತನ್ನ ಸಹೋದರ ಕರಂಬನನ್ನು ತುಂಬಾ ಪ್ರೀತಿಸುತ್ತಿದ್ದರು ಮತ್ತು ಆತನ ಸಾವಿನ ಆಘಾತವನ್ನು ಸಹಿಸಲು ಸಾಧ್ಯವಾಗಲಿಲ್ಲ. ಹಾಗಾಗಿ ಆತನು ತಪಸ್ಸನ್ನು ಅರ್ಧಕ್ಕೆ ನಿಲ್ಲಿಸಿ ಒಂದು ಕತ್ತಿಯನ್ನು ಸೃಷ್ಟಿಸಿಕೊಂಡು ತನ್ನನ್ನು ತಾನೇ ಕೊಲ್ಲಲು ಮುಂದಾದನು.
ಆಗ ಅಗ್ನಿದೇವರು ಪ್ರತ್ಯಕ್ಷನಾಗಿ ಆತನನ್ನು ತಡೆದು ನಿಲ್ಲಿಸಿದರು. ಅಗ್ನಿದೇವರು ರಂಭನಿಗೆ ಬೇಕಾದ ವರವನ್ನು ಕೇಳುವಂತೆ ಹೇಳಿದರು. ರಂಭ ಸ್ವಲ್ಪ ಯೋಚಿಸಿ ಇಂದ್ರನ ದುಷ್ಕೃತ್ಯವನ್ನು ನೆನಪಿಸಿಕೊಂಡು ಅಗ್ನಿದೇವರ ಬಳಿ ಇಂದ್ರನನ್ನು ಸೋಲಿಸಬಲ್ಲ ಮತ್ತು ಮೂರು ಲೋಕಗಳನ್ನು ಆಳಬಲ್ಲ ಒಂದು ಮಗನನ್ನು ವರವಾಗಿ ಕೇಳಿದರು. ಅಗ್ನಿದೇವರಿಗೆ ಇಷ್ಟವಿಲ್ಲದಿದ್ದರೂ ರಂಭನಿಗೆ ಈ ವರವನ್ನು ಕೊಟ್ಟರು. ಯಾವ ಸ್ತ್ರೀ ನಿನ್ನನ್ನು ಪ್ರೀತಿಸುತ್ತಾಳೋ ಅವಳೇ ನಿನ್ನ ಆ ಶಕ್ತಿಶಾಲಿ ಮಗನಿಗೆ ಜನ್ಮ ನೀಡುತ್ತಾಳೆ ಎಂದು ಹೇಳಿ ಮಾಯವಾದರು. ಹೀಗೆ ಸಮಯ ಕಳೆದ ಮೇಲೆ ರಂಭಾಸುರನು ಅಲ್ಲಿಂದ ಹೊರಟು ತನ್ನ ಮನೆಗೆ ಬರುತ್ತಿದ್ದಾಗ ದಾರಿಯಲ್ಲಿ ಯಕ್ಷರು ಆಟವಾಡುತ್ತಿದ್ದ ರಮಣೀಯವಾದ ಸ್ಥಳವನ್ನು ನೋಡಿದರು. ಅಲ್ಲಿ ಒಂದು ಹೆಣ್ಣು ಎಮ್ಮೆ ಮಹಿಷಿ ಕಾಣಿಸಿತು. ಅದನ್ನು ನೋಡಿದ ತಕ್ಷಣ ರಂಭನ ಮನಸ್ಸು ಚಲಿಸಿತು. ಈತನು ರಾಕ್ಷಸನಾದ್ದರಿಂದ ಅದರೊಂದಿಗೆ ಸೇರಿದ್ದಾನೆ. ಆ ಎಮ್ಮೆ ಗರ್ಭಿಣಿಯಾಯಿತು. ರಂಭನು ಆ ಎಮ್ಮೆಯನ್ನು ತನ್ನ ಪಾತಾಳ ನಗರಕ್ಕೆ ಕರೆದುಕೊಂಡು ಹೋದನು. ಆ ಎಮ್ಮೆಗೆ ಕಾವಲು ಕಾಯಲು ಗಂಡು ಎಮ್ಮೆಗಳನ್ನು ಇಟ್ಟರು. ಒಂದು ದಿನ ಒಂದು ಗಂಡು ಎಮ್ಮೆ ಕಾಮಾರ್ಥವಾಗಿ ರಂಭನು ಕಾವಲಿಟ್ಟ ಈ ಹೆಣ್ಣು ಎಮ್ಮೆಯ ಹಿಂದೆ ಬಿದ್ದಿತು. ರಂಭನು ಸ್ವತಃ ಬಂದು ಆ ಗಂಡು ಎಮ್ಮೆಯನ್ನು ತಡೆದರು. ಅವರಿಬ್ಬರ ನಡುವೆ ಒಂದು ಚಿಕ್ಕ ಯುದ್ಧ ನಡೆಯಿತು. ರಂಭನ ಹೊಡೆತಕ್ಕೆ ಆ ಗಂಡು ಎಮ್ಮೆ ನಡುಗುತ್ತಾ ತಲೆಯನ್ನು ತಿರುಗಿಸಿತು. ಆ ಗಂಡು ಎಮ್ಮೆ ತನ್ನ ಬಲಿಷ್ಠ ಕೊಂಬುಗಳಿಂದ ರಂಭನ ಎದೆಯನ್ನು ಇರಿಯಿತು. ತಕ್ಷಣವೇ ರಂಭಾಸುರನು ನೆಲದ ಮೇಲೆ ಬಿದ್ದು ಒದ್ದಾಡುತ್ತಾ ಪ್ರಾಣ ಬಿಟ್ಟನು. ತನ್ನ ಗಂಡ ರಂಭನು ಮರಣಿಸಿದ ಕಾರಣ ಆ ಹೆಣ್ಣು ಎಮ್ಮೆ ದುಃಖವನ್ನು ತಡೆದುಕೊಳ್ಳಲಾರದೆ ಭಯದಿಂದ ಓಡಿಹೋಯಿತು. ಯಕ್ಷರ ಆಶ್ರಯವನ್ನು ಬೇಡಿಕೊಂಡಿತು. ಅದರ ಹಿಂದೆಯೇ ಆ ಕಾಮಮೋಹಿತನಾದ ಆ ಗಂಡು ಎಮ್ಮೆ ಕೂಡ ಓಡಿ ಬಂದಿತು. ಅದನ್ನು ಯಕ್ಷರು ಗಮನಿಸಿದರು. ಹೇಗಾದರೂ ಈ ಎಮ್ಮೆಯನ್ನು ರಕ್ಷಿಸಬೇಕು ಎಂದು ಯೋಚಿಸಿದರು. ಅವರು ಕೂಡ ಯುದ್ಧಕ್ಕೆ ಇಳಿದರು. ಘೋರವಾದ ಯುದ್ಧ ನಡೆಯಿತು. ಕೊನೆಗೆ ಆ ಗಂಡು ಎಮ್ಮೆ ಮರಣಿಸಿತು. ಅದರಿಂದ ಯಕ್ಷರು ನಿಟ್ಟುಸಿರು ಬಿಟ್ಟು ಎಮ್ಮೆಗೆ ಸಮಾಧಾನ ಮಾಡಿ ಧೈರ್ಯ ಹೇಳಿದರು. ರಂಭನ ಮೃತದೇಹಕ್ಕೆ ಅಗ್ನಿ ಕಾರ್ಯಕ್ಕಾಗಿ ಚಿತೆಯನ್ನು ಸಿದ್ಧಪಡಿಸಿದರು. ಬೆಂಕಿ ಹಚ್ಚಿದರು. ದೂರದಿಂದ ನೋಡುತ್ತಿದ್ದ ಹೆಣ್ಣು ಎಮ್ಮೆ ದುಃಖಾವೇಶವನ್ನು ತಡೆದುಕೊಳ್ಳಲಾರದೆ ಓಡಿ ಬಂದು ಚಿತೆಗೆ ಪ್ರವೇಶಿಸಿತು. ರಂಭಾಸುರನ ಜೊತೆಯಲ್ಲೇ ಸಹಗಮನ ಮಾಡಿತು. ಈ ಯಕ್ಷರು ಆಶ್ಚರ್ಯದಿಂದ ನೋಡುತ್ತಿದ್ದರು. ಅಷ್ಟರಲ್ಲಿ ಚಿತೆಯ ಜ್ವಾಲೆಗಳಿಂದ ಮಹಿಷನು ಆವಿರ್ಭವಿಸಿದನು. ಈತನೇ ಮಹಿಷಾಸುರ.
ಈತನನ್ನೇ Durga Devi ಸಂಹಾರ ಮಾಡಿದರು. ಆಗ ಮಹಿಷಾಸುರನು ಬ್ರಹ್ಮದೇವರ ಬಳಿಗೆ ನೇರವಾಗಿ ಅಮರತ್ವದ ವರವನ್ನು ಕೇಳಿದರು. ಆದರೆ ಬ್ರಹ್ಮದೇವ ಅದನ್ನು ನಿರಾಕರಿಸಿ ಬೇರೆ ಯಾವುದೇ ವರವನ್ನು ಕೇಳುವಂತೆ ಹೇಳಿದರು. ಆಗ ಮಹಿಷಾಸುರ ಬಹಳ ಯೋಚಿಸಿ ಯಾವ ದೇವತೆಯಾಗಲಿ ಅಥವಾ ರಾಕ್ಷಸನಾಗಲಿ ತನ್ನನ್ನು ಕೊಲ್ಲದಂತೆ ಒಂದು ವರವನ್ನು ಕೇಳಿದರು. ಮಹಿಷಾಸುರನು ಸ್ತ್ರೀಯರನ್ನು ಬಹಳ ದುರ್ಬಲರೆಂದು ಭಾವಿಸಿದ್ದರು. ಪುರುಷರು ತನಗೆ ಹಾನಿ ಮಾಡಲಾಗದಿದ್ದಾಗ ಈ ಸ್ತ್ರೀಯರು ಏನು ಹಾನಿ ಮಾಡುತ್ತಾರೆಂದು ಆತನು ಯೋಚಿಸಿದರು ಮತ್ತು ಸಂತೋಷದಿಂದ ಬ್ರಹ್ಮದೇವರಿಂದ ಈ ವರವನ್ನು ಪಡೆದರು. ನಂತರ ಬ್ರಹ್ಮದೇವ ಮಹಿಷಾಸುರನಿಗೆ ಕೇವಲ ಒಬ್ಬ ಮಹಾಶಕ್ತಿಶಾಲಿ ಸ್ತ್ರೀಯಿಂದ ಮಾತ್ರ ಹಾನಿ ಆಗಬಹುದು ಎಂಬ ವರವನ್ನು ಕೊಟ್ಟು ಮಾಯವಾದರು. ಇದನ್ನು ಕೇಳಿ ಮಹಿಷಾಸುರ ಜೋರಾಗಿ ನಗಲು ಆರಂಭಿಸಿದ. ನಂತರ ಆತನು ಇನ್ನೂ ಹೆಚ್ಚು ವರಗಳು ಮತ್ತು ಸಿದ್ಧಿಗಳನ್ನು ಪಡೆಯಲು ಹೊರಟನು. ಪ್ರತಿ ವರ ಗಳಿಸಿದ ನಂತರ ಆತನ ಶಕ್ತಿಗಳ ಹಂಬಲ ಹೆಚ್ಚುತ್ತಲೇ ಇತ್ತು. ಆತನು ಅನೇಕ ದೇವತೆಗಳಿಂದ ಶಕ್ತಿಗಳನ್ನು ಪಡೆದುಕೊಂಡ. ನಂತರ ಆ ಸಮಯದಲ್ಲಿ ಮಹಿಷಾಸುರನು ಇಡೀ ಬ್ರಹ್ಮಾಂಡದ ಏಕೈಕ ಮಹಾಶಕ್ತಿಶಾಲಿ ರಾಕ್ಷಸನಾಗಿದ್ದ. ಮಹಿಷಾಸುರನು ಭೂಮಿಯ ಮೂಲೆ ಮೂಲೆಗೂ ಹೋಗಿ ಸಂಪೂರ್ಣ ಮಾರಣ ಹೋಮವನ್ನು ನಡೆಸಲು ಆರಂಭಿಸಿದ. ಆತನು ಇತರ ರಾಕ್ಷಸರನ್ನು ಸುಲಭವಾಗಿ ಯುದ್ಧದಲ್ಲಿ ಸೋಲಿಸಿ ತನ್ನ ಸಾಮ್ರಾಜ್ಯವನ್ನು ಸ್ಥಾಪಿಸಲು ಆರಂಭಿಸಿದ ಮತ್ತು ನಿಧಾನವಾಗಿ ಇಡೀ ಭೂಮಿ ಆತನ ಅಧೀನಕ್ಕೆ ಬಂದಿತು. ಮಹಿಷಾಸುರನು ಇದೇ ಮಟ್ಟಕ್ಕೆ ನಿಲ್ಲಲಿಲ್ಲ. ಆತನು ಸ್ವರ್ಗವನ್ನು ಸಹ ವಶಪಡಿಸಿಕೊಳ್ಳಲು ನಿರ್ಧರಿಸಿದ. ಆತನು ತನ್ನ ಒಬ್ಬ ದೂತನನ್ನು ಸ್ವರ್ಗಕ್ಕೆ ಕಳುಹಿಸಿ ಇಂದ್ರದೇವರಿಗೆ ಸ್ವರ್ಗಲೋಕವನ್ನು ಖಾಲಿ ಮಾಡುವಂತೆ ಸಂದೇಶ ಕಳುಹಿಸಿದ. ಇದರಿಂದ ಇಂದ್ರದೇವ ಕೆಂಡಾಮಂಡಲವಾದರು. ಸಮಯ ವ್ಯರ್ಥ ಮಾಡದೆ ಇಂದ್ರ ಎಲ್ಲ ದೇವತೆಗಳ ಜೊತೆ ಮಹಿಷಾಸುರನ ಮೇಲೆ ದಾಳಿ ಮಾಡಿದರು. ಇದಕ್ಕೆ ಪ್ರತಿಕ್ರಿಯೆಯಾಗಿ ಮಹಿಷಾಸುರನು ದೇವತೆಗಳಿಗೆ ತಕ್ಕ ಉತ್ತರ ನೀಡಿದನು ಮತ್ತು ದೇವತೆಗಳು ಮತ್ತೆ ಸ್ವರ್ಗಲೋಕಕ್ಕೆ ಓಡಿಹೋಗುವಂತೆ ಮಾಡಿದನು. ದೇವತೆಗಳು ಮಹಿಷಾಸುರನಿಂದ ಸುಲಭವಾಗಿ ಸೋತು ಸ್ವರ್ಗಕ್ಕೆ ಹಿಂದಿರುಗಿದರು. ಆದರೆ ಮಹಿಷಾಸುರನು ದೇವತೆಗಳ ಬೆನ್ನತ್ತಿ ಸ್ವರ್ಗಕ್ಕೆ ಬಂದನು. ಸ್ವರ್ಗವನ್ನು ತಲುಪಿದ ತಕ್ಷಣ ಆತನು ತನ್ನ ರಾಕ್ಷಸ ಸೈನ್ಯದೊಂದಿಗೆ ದೇವತೆಗಳ ಮೇಲೆ ದಾಳಿ ಮಾಡಿದರು. ನಂತರ ದೇವತೆಗಳು ಸಹ ಮಹಿಷಾಸುರ ಮತ್ತು ಆತನ ರಾಕ್ಷಸರೊಂದಿಗೆ ಧೈರ್ಯದಿಂದ ಯುದ್ಧ ಮಾಡಿ ತಮ್ಮ ಪರಾಕ್ರಮವನ್ನು ತೋರಿಸಿದರು. ಆದರೆ ಕೊನೆಗೆ ಮಹಿಷಾಸುರನ ಸಾಮರ್ಥ್ಯ ಮತ್ತು ಶಕ್ತಿಯ ಮುಂದೆ ದೇವತೆಗಳು ಸ್ವರ್ಗದಿಂದಲೂ ಓಡಿ ಹೋಗಬೇಕಾಯಿತು. ಈಗ ಮಹಿಷಾಸುರನು ಸ್ವರ್ಗಲೋಕವನ್ನು ವಶಪಡಿಸಿಕೊಂಡಿದ್ದ. ಇದರಿಂದ ಮಹಿಷಾಸುರನ ಗರ್ವ ಇನ್ನಷ್ಟು ಹೆಚ್ಚಾಯಿತು. ದೇವತೆಗಳು ಸ್ವರ್ಗದಿಂದ ಪಲಾಯನ ಮಾಡಿ ನೇರವಾಗಿ ಬ್ರಹ್ಮದೇವರ ಬಳಿ ಹೋಗಿ ಮಹಿಷಾಸುರನನ್ನು ದಂಡಿಸುವಂತೆ ಪ್ರಾರ್ಥಿಸಿದರು. ಬ್ರಹ್ಮದೇವರು ಅದನ್ನು ಸ್ಪಷ್ಟವಾಗಿ ನಿರಾಕರಿಸಿದರು. ನಂತರ ದೇವತೆಗಳು ನಿರಾಶರಾಗಿ ನೇರವಾಗಿ ವೈಕುಂಠ ಲೋಕಕ್ಕೆ, ಅಂದರೆ ಶ್ರೀ ವಿಷ್ಣುವಿನ ಬಳಿಗೆ ಹೋದರು. ನಂತರ ಇಂದ್ರದೇವ ಸೇರಿದಂತೆ ಎಲ್ಲ ದೇವತೆಗಳು ವೈಕುಂಠ ಧಾಮದಲ್ಲಿ ಶ್ರೀ ವಿಷ್ಣುವಿನ ಬಳಿ ಬಂದು ಎಲ್ಲ ವಿಷಯವನ್ನು ತಿಳಿಸಿದರು. ಆಗ ಶ್ರೀ ವಿಷ್ಣು ಕೋಪಗೊಂಡರು ಮತ್ತು ದೇವತೆಗಳ ಮಾತುಗಳಿಗೆ ಸಹಮತ ವ್ಯಕ್ತಪಡಿಸಿದರು. ಶ್ರೀ ವಿಷ್ಣು ಮತ್ತು ಎಲ್ಲ ದೇವತೆಗಳು ಭೂಮಿಯಲ್ಲಿರುವ ಕೈಲಾಸದ ಕಡೆಗೆ ಹೊರಟರು. ಅಲ್ಲಿ ತ್ರಿಮೂರ್ತಿಗಳಲ್ಲಿ ಒಬ್ಬರಾದ ದೇವಾನುದೇವ ಮಹಾದೇವರು ತನ್ನ ಧ್ಯಾನದಲ್ಲಿ ಲೀನರಾಗಿದ್ದರು. ಕೈಲಾಸದಲ್ಲಿ ಶ್ರೀ ವಿಷ್ಣು ಮತ್ತು ಎಲ್ಲ ದೇವತೆಗಳು ಆಗಮಿಸಿದರು. ನಂತರ ಎಲ್ಲ ದೇವತೆಗಳು ಮಹಾದೇವರ ಮುಂದೆ ಮಹಿಷಾಸುರನ ಅಟ್ಟಹಾಸದ ಬಗ್ಗೆ ಚರ್ಚಿಸಿದರು. ನಂತರ ಮಹಾದೇವ ಶ್ರೀ ವಿಷ್ಣು ಮತ್ತು ಎಲ್ಲ ದೇವತೆಗಳೊಂದಿಗೆ ಮಹಿಷಾಸುರನೊಂದಿಗೆ ಯುದ್ಧ ಮಾಡಲು ಯೋಜನೆ ರೂಪಿಸಿದರು. ಆದರೆ ಯುದ್ಧದ ಮೊದಲು ದೇವತೆಗಳು ಮಹಿಷಾಸುರನಿಗೆ ಸ್ವರ್ಗಲೋಕದಿಂದ ತನ್ನ ಆಧಿಪತ್ಯವನ್ನು ಬಿಡುವಂತೆ ಸೂಚನೆಯನ್ನು ಕಳುಹಿಸಿದರು. ಮಹಿಷಾಸುರನು ಅದನ್ನು ತಿರಸ್ಕರಿಸಿದ. ನಂತರ ಮಹಾದೇವ, ಶ್ರೀ ವಿಷ್ಣು ಮತ್ತು ಎಲ್ಲ ದೇವತೆಗಳು ಸ್ವರ್ಗಲೋಕದ ಕಡೆಗೆ ಹೊರಟರು. ಅಲ್ಲಿ ಮಹಿಷಾಸುರ ಸ್ವರ್ಗದ ಸಿಂಹಾಸನದಲ್ಲಿ ಸ್ವರ್ಗದ ರಾಜನಾಗಿ ಕುಳಿತಿದ್ದ. ಮಹಿಷಾಸುರನು ಕೂಡ ಯುದ್ಧದ ಅಂದಾಜು ಮಾಡಿದ್ದ. ನಂತರ ಆತನು ಕೂಡ ಯುದ್ಧದ ಸಿದ್ಧತೆಗಳನ್ನು ಮಾಡಲು ಆರಂಭಿಸಿದ. ಸ್ವಲ್ಪ ಸಮಯದಲ್ಲೇ ದೇವತೆಗಳು ಸ್ವರ್ಗಕ್ಕೆ ಆಗಮಿಸಿದರು. ಎಲ್ಲ ದೇವತೆಗಳ ನಾಯಕತ್ವವನ್ನು ಶ್ರೀ ವಿಷ್ಣು ವಹಿಸಿಕೊಂಡಿದ್ದರು. ಮಹಾದೇವ ಸಹ ಯುದ್ಧದಲ್ಲಿ ಭಾಗವಹಿಸಲು ದೇವತೆಗಳ ಜೊತೆ ಸ್ವರ್ಗವನ್ನು ತಲುಪಿದರು. ನಂತರ ಮಹಿಷಾಸುರನ ಕಡೆಯಿಂದ ಯುದ್ಧದ ಕಹಳೆ ಮೊಳಗಿತು. ನಂತರ ದೇವತೆಗಳು ಮತ್ತು ರಾಕ್ಷಸರ ನಡುವೆ ಒಂದು ಭಯಂಕರ ಮಹಾಯುದ್ಧ ಆರಂಭವಾಯಿತು. ನಂತರ ಎಲ್ಲ ದೇವತೆಗಳು ಮಹಿಷಾಸುರ ಮತ್ತು ಅವರ ಪ್ರಮುಖ ಯೋಧರ ಮೇಲೆ ದಾಳಿ ಮಾಡಿದರು. ಮಹಿಷಾಸುರನು ಇಂದ್ರದೇವ ಸೇರಿದಂತೆ ಅನೇಕ ದೇವತೆಗಳ ಮೇಲೆ ಏಕಾಂಗಿಯಾಗಿ ಭಾರಿಯಾಗಿದ್ದನು. ಮಹಿಷಾಸುರ ತನ್ನ ಸಿದ್ಧಿಗಳಿಂದ ಮತ್ತೆ ಹೆಚ್ಚು ಸಂಖ್ಯೆಯಲ್ಲಿ ರಾಕ್ಷಸರನ್ನು ಸೃಷ್ಟಿಸಲು ಆರಂಭಿಸಿದ ಮತ್ತು ಜೋರಾಗಿ ನಗುತ್ತಿದ್ದ. ದೇವತೆಗಳು ಪ್ರತಿ ಬಾರಿ ಮಹಿಷಾಸುರನ ಸೈನ್ಯವನ್ನು ನಾಶ ಮಾಡುತ್ತಿದ್ದರು ಮತ್ತು ಮಹಿಷಾಸುರನು ಪ್ರತಿ ಬಾರಿಯೂ ತನ್ನ ಸೈನ್ಯವನ್ನು ಮೊದಲಿಗಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಸೃಷ್ಟಿಸುತ್ತಿದ್ದನು. ಇದು ಬಹಳ ಸಮಯದವರೆಗೆ ಮುಂದುವರಿಯಿತು. ಇಲ್ಲಿ ಮಹಾದೇವ, ಶ್ರೀ ವಿಷ್ಣು ಮತ್ತು ಎಲ್ಲ ದೇವತೆಗಳು ಕೈಲಾಸವನ್ನು ತಲುಪಿದರು ಮತ್ತು ನಂತರ ಅಲ್ಲಿ ಬ್ರಹ್ಮದೇವರು ಸಹ ಪ್ರತ್ಯಕ್ಷನಾದರು. ಬ್ರಹ್ಮದೇವರು ಮಹಿಷಾಸುರನಿಗೆ ವರವಾಗಿ ಕೊಟ್ಟಿದ್ದ ಷರತ್ತಿನ ಬಗ್ಗೆ ಎಲ್ಲ ದೇವತೆಗಳಿಗೆ ಮತ್ತೊಮ್ಮೆ ನೆನಪಿಸಿದರು. ದೇವತೆಗಳು ಈ ವಿಷಯ ಎಲ್ಲರಿಗೂ ಮೊದಲೇ ತಿಳಿದಿತ್ತು, ಆದರೆ ನಾವು ಏನು ಮಾಡಬಹುದು? ಆಗ ಬ್ರಹ್ಮದೇವರು ಮಹಿಷಾಸುರನ ಅಂತ್ಯ ಮಾಡಲು ಒಂದು ಸ್ತ್ರೀ ಬೇಕು. ಆ ಸ್ತ್ರೀಯು ಎಲ್ಲ ದೇವತೆಗಳ ಶಕ್ತಿಗಳನ್ನು ಹೊಂದಿರಬೇಕು. ಆ ಶಕ್ತಿಗಳನ್ನು ಒಂದೇ ಸಮಯದಲ್ಲಿ ನಿರ್ವಹಿಸುವ ಮತ್ತು ಸರಿಯಾಗಿ ಬಳಸುವ ಸಾಮರ್ಥ್ಯವು ಆ ಸ್ತ್ರೀಗೆ ಇರಬೇಕು ಎಂದು ಹೇಳಿದರು. ವಿಷ್ಣು, ಶಿವ, ಬ್ರಹ್ಮ, ಇಂದ್ರ ಮತ್ತು ಇತರ ಎಲ್ಲ ಪ್ರಮುಖ ದೇವತೆಗಳು ತಮ್ಮ ದೈವಿಕ ಶಕ್ತಿಯನ್ನು ಹೊರಹಾಕಿದರು. ಈ ಶಕ್ತಿಗಳೆಲ್ಲ ಒಟ್ಟಾಗಿ ಒಂದು ಪ್ರಕಾಶಮಾನವಾದ ಶಕ್ತಿಯಾಗಿ ಮಾರ್ಪಟ್ಟಿತು. ಈ ಪ್ರಕಾಶವು ಅಸಾಧಾರಣವಾದ ಸೌಂದರ್ಯ ಮತ್ತು ಶಕ್ತಿಯುಳ್ಳ ಸ್ತ್ರೀ ರೂಪಕ್ಕೆ ಜನ್ಮ ನೀಡಿತು. ಈ ಸ್ತ್ರೀ ದೇವಿಯೇ Durga devi. ಶಿವನ ತೇಜಸ್ಸಿನಿಂದ Durga deviಯ ಮುಖವನ್ನು, ಯಮನ ತೇಜಸ್ಸಿನಿಂದ ಅವರ ಕೂದಲನ್ನು, ವಿಷ್ಣುವಿನ ತೇಜಸ್ಸಿನಿಂದ ಅವರ ಕೈಗಳನ್ನು, ಚಂದ್ರನ ತೇಜಸ್ಸಿನಿಂದ ಅವರ ಎದೆಗಳನ್ನು, ಇಂದ್ರನ ತೇಜಸ್ಸಿನಿಂದ ಅವರ ಸೊಂಟವನ್ನು ಮತ್ತು ವರುಣನ ಶಕ್ತಿ ಅವರ ಕಾಲುಗಳನ್ನು ಸೃಷ್ಟಿಸಿತು. ನಂತರ ದೇವತೆಗಳು ಅವರಿಗೆ ತಮ್ಮ ಆಯುಧಗಳನ್ನು ನೀಡಿ ಯುದ್ಧಕ್ಕೆ ಸಿದ್ಧಗೊಳಿಸಿದರು. ಶಿವ ತನ್ನ ತ್ರಿಶೂಲವನ್ನು, ವಿಷ್ಣು ಸುದರ್ಶನ ಚಕ್ರವನ್ನು, ಇಂದ್ರ ವಜ್ರಾಯುಧವನ್ನು, ಬ್ರಹ್ಮ ಕಮಂಡಲವನ್ನು, ವರುಣ ಪಾಶವನ್ನು, ವಾಯುದೇವ ಬಿಲ್ಲು ಬಾಣಗಳನ್ನು ಮತ್ತು ಹಿಮವಂತ ಅವರ ವಾಹನಕ್ಕಾಗಿ ಸಿಂಹವನ್ನು ಕೊಟ್ಟರು. ವಿಶ್ವಕರ್ಮ ದೇವರು ದೇವಿಗೆ ಒಂದು ಕವಚವನ್ನು, ಹೀಗೆ ಸಮಸ್ತ ದೇವತೆಗಳ ಶಕ್ತಿಗಳನ್ನು ಒಟ್ಟುಗೂಡಿಸಿಕೊಂಡು Durga devi ಮಹಿಷಾಸುರನನ್ನು ಎದುರಿಸಲು ಸಿದ್ಧರಾದರು. ಇಲ್ಲಿ ಮಹಿಷಾಸುರನು ಸ್ವರ್ಗಲೋಕದಿಂದ ಬೇಸತ್ತು ಈಗ ಭೂಮಿಯಲ್ಲಿದ್ದುಕೊಂಡೇ ಮೂರು ಲೋಕಗಳ ಅಧಿಪತಿಯಾಗಿದ್ದ. ಇಡೀ ಬ್ರಹ್ಮಾಂಡದಲ್ಲಿ ಮಹಿಷಾಸುರನ ಖ್ಯಾತಿ ಹರಡಿತು. ಆತನು ಭೂಮಿ ಸೇರಿದಂತೆ ಇಡೀ ಬ್ರಹ್ಮಾಂಡದ ಹೆಚ್ಚಿನ ರಾಜ್ಯಗಳನ್ನು ಗೆದ್ದು ತನ್ನ ಆಧಿಪತ್ಯ ಸ್ಥಾಪಿಸಿದನು. ಒಂದು ದಿನ ಆತನು ತನ್ನ ಸಿಂಹಾಸನದಲ್ಲಿ ಕುಳಿತು ತನ್ನ ರಾಕ್ಷಸ ಸೈನಿಕರಿಗೆ ದಾಳಿ ಮಾಡಲು ಆಜ್ಞೆ ನೀಡುತ್ತಿದ್ದಾಗ ಇದ್ದಕ್ಕಿದ್ದಂತೆ ಆತನ ರಾಜ್ಯದ ಭೂಮಿ ನಡುಗಲು ಆರಂಭಿಸಿತು, ಭೂಕಂಪ ಬಂದಂತೆ. ಆದರೆ ಆತನು ತನ್ನ ಅರಮನೆಯ ಹೊರಗೆ ಬಂದಾಗ ತನ್ನ ರಾಕ್ಷಸ ಸೈನಿಕರು ಗೊಂದಲದಲ್ಲಿ ಓಡಾಡುತ್ತಿರುವುದನ್ನು ಕಂಡ. ನಂತರ ಆತನ ಗಮನ ದೂರದಿಂದ ಬರುತ್ತಿದ್ದ ಒಂದು ದೊಡ್ಡ ಸಿಂಹದ ಮೇಲೆ ಸವಾರಿ ಮಾಡುತ್ತಿದ್ದ ಬೃಹದಾಕಾರದ ಸ್ತ್ರೀಯ ಮೇಲೆ ಬಿದ್ದಿತು. ಅವರಿಗೆ ಅನೇಕ ಬಾಹುಗಳಿದ್ದವು. ಉದ್ದನೆಯ ಕೂದಲು ಗಾಳಿಯಲ್ಲಿ ಹಾರುತ್ತಿತ್ತು ಮತ್ತು ಆ ಸ್ತ್ರೀಯ ಆಗಮನದಿಂದ ಇಡೀ ಭೂಮಿ ನಡುಗುತ್ತಿತ್ತು. ಸಿಂಹದ ಮೇಲೆ ಕುಳಿತಿರುವ ಆ ಸ್ತ್ರೀಯನ್ನು ನೋಡಿ ಮಹಿಷಾಸುರ ಆಶ್ಚರ್ಯಚಕಿತನಾದ. ಆ ಸ್ತ್ರೀ ನೇರವಾಗಿ ತನ್ನ ರಾಜ್ಯದ ಮೇಲೆ ದಾಳಿ ಮಾಡಲು ಬರುತ್ತಿದ್ದಾರೆ ಎಂದು ಆತ ಅರ್ಥ ಮಾಡಿಕೊಂಡ. ನಂತರ ಮಹಿಷಾಸುರ ಆ ದೊಡ್ಡ ಸ್ತ್ರೀಯನ್ನು ತಡೆಯಲು ತನ್ನ ಸೇನಾಪತಿ ತ್ರಿನೇತ್ರನನ್ನು ಸುಮಾರು ಐದು ಲಕ್ಷ ರಾಕ್ಷಸ ಸೈನಿಕರೊಂದಿಗೆ ಕಳುಹಿಸಿದ. ನಂತರ ರಾಕ್ಷಸ ಸೈನಿಕರು ಸ್ತ್ರೀಯ ಬಳಿ ತಲುಪಿದರು. ಆದರೆ ಅವರು ದೇವಿ ದುರ್ಗೆಯ ಮುಂದೆ ಒಂದು ಕ್ಷಣವೂ ನಿಲ್ಲಲು ಸಾಧ್ಯವಾಗಲಿಲ್ಲ. ದೇವಿ ದುರ್ಗಾ ಕೇವಲ ತನ್ನ ಕೆಲವು ಪ್ರಹಾರಗಳಿಂದ ಆತನ ಲಕ್ಷಾಂತರ ರಾಕ್ಷಸ ಸೈನಿಕರನ್ನು ಅಲ್ಲೇ ಕೊಂದು ಹಾಕಿದರು. ಮಹಿಷಾಸುರ ದೂರ ತನ್ನ ಅರಮನೆಯಲ್ಲಿ ನಿಂತು ಇದೆಲ್ಲವನ್ನು ನೋಡುತ್ತಿದ್ದ. ಆದರೆ ಆತನಿಗೆ ತನ್ನ ಕಣ್ಣುಗಳನ್ನು ನಂಬಲು ಸಾಧ್ಯವಾಗಲಿಲ್ಲ. ಸ್ವಲ್ಪ ಸಮಯದ ನಂತರ ದೇವಿ ದುರ್ಗಾ ಆತನ ಅರಮನೆಯ ಬಳಿಗೆ ಬಂದು ಮಹಿಷಾಸುರನನ್ನು ಯುದ್ಧಕ್ಕೆ ಆಹ್ವಾನಿಸಿದರು. ಆಗ ಮಹಿಷಾಸುರ ದೇವಿ ದುರ್ಗೆಯ ಸುಂದರ ರೂಪವನ್ನು ನೋಡಿ ಆತನು ದೇವಿ ದುರ್ಗೆಯ ಹತ್ತಿರ ಹೋಗಿ ನೇರವಾಗಿ ಮದುವೆಯ ಪ್ರಸ್ತಾಪ ಇಟ್ಟನು. ಇದನ್ನು ಕೇಳಿ ದೇವಿ ದುರ್ಗಾ ಮಹಿಷಾಸುರನ ಮೇಲೆ ತುಂಬಾ ಕೋಪಗೊಂಡರು ಮತ್ತು ಮತ್ತೆ ಆತನಿಗೆ ಯುದ್ಧ ಮಾಡುವಂತೆ ಹೇಳಿದರು. ಆಗ ಮಹಿಷಾಸುರ ಜೋರಾಗಿ ನಗಲು ಆರಂಭಿಸಿದ. ಇದರಿಂದ ದೇವಿ ದುರ್ಗೆಯ ಕೋಪ ಇನ್ನಷ್ಟು ಉಗ್ರವಾಯಿತು. ನಂತರ ಮಹಿಷಾಸುರನು ದೇವಿ ದುರ್ಗೆಯ ಬಳಿ ಸ್ತ್ರೀಯರು ಯುದ್ಧ ಮಾಡಲು ಅರ್ಹರಲ್ಲ ಎಂದ. ಇದರಿಂದ ದೇವಿ ದುರ್ಗೆಯೊಳಗೆ ಕೋಪದ ಜ್ವಾಲೆ ಹೊತ್ತಿಕೊಂಡಿತು.
ನಂತರ.
ಮಹಿಷಾಸುರನು ಕೂಡ ತನ್ನ ಗಾತ್ರವನ್ನು ದೇವಿ ದುರ್ಗೆಯಷ್ಟು ದೊಡ್ಡದಾಗಿ ಮಾಡಿಕೊಂಡ. ಆದರೆ ಆತನ ಎತ್ತರ ದೇವಿ ದುರ್ಗೆಯಷ್ಟು ಆಗಲಿಲ್ಲ ಮತ್ತು ಆತನು ದೇವಿ ದುರ್ಗೆಗಿಂತ ಚಿಕ್ಕವನಾಗಿಯೇ ಉಳಿದ. ಇದನ್ನು ನೋಡಿ ದೇವಿ ದುರ್ಗಾ ನಕ್ಕರು ಮತ್ತು ಮಹಿಷಾಸುರನು ಹಲ್ಲು ಕಚ್ಚಿಕೊಂಡು ನಿಂತ. ನಂತರ ಮಹಿಷಾಸುರನು ತನ್ನ ಮೊದಲ ಪ್ರಹಾರವನ್ನು ದೇವಿ ದುರ್ಗೆಯ ಮೇಲೆ ಮಾಡಿದ. ಆತನು ತನ್ನ ಕಣ್ಣುಗಳಿಂದ ಮಾರಕ ಕಿರಣಗಳನ್ನು ನಿರಂತರವಾಗಿ ದೇವಿಯ ಮೇಲೆ ಹರಿಸಿದ. ಅದನ್ನು ದೇವಿ ದುರ್ಗಾ ತನ್ನ ಗುರಾಣಿಯಿಂದ ತಡೆಯಲು ಆರಂಭಿಸಿದರು. ನಂತರ ದೇವಿ ದುರ್ಗಾ ತನ್ನ ಗುರಾಣಿಯಿಂದ ಮಹಿಷಾಸುರನ ದಾಳಿಯನ್ನು ತಡೆಯುತ್ತಾ ಆತನ ಮೇಲೆ ದಿವ್ಯ ಅಗ್ನಿಯನ್ನು ಬಳಸಿದರು. ಆದರೆ ದಿವ್ಯ ಅಗ್ನಿಯಿಂದ ಮಹಿಷಾಸುರನಿಗೆ ಯಾವುದೇ ಹಾನಿ ಆಗಲಿಲ್ಲ. ನಂತರ ದೇವಿ ದುರ್ಗಾ ತನ್ನ ಕತ್ತಿಯಿಂದ ಮಹಿಷಾಸುರನ ಮೇಲೆ ವೇಗವಾದ ದಾಳಿ ಮಾಡಿದರು. ಇದರಿಂದ ಆತನ ಭುಜಕ್ಕೆ ಗಾಯವಾಯಿತು. ನಂತರ ಮಹಿಷಾಸುರನು ದೇವಿ ದುರ್ಗೆಯ ಗಮನವನ್ನು ಬೇರೆಡೆಗೆ ಸೆಳೆಯಲು ತನ್ನ ಸಿದ್ಧಿಗಳಿಂದ ಲಕ್ಷಾಂತರ ರಾಕ್ಷಸರನ್ನು ಸೃಷ್ಟಿಸಿ ದೇವಿ ದುರ್ಗೆಯನ್ನು ಯುದ್ಧದಲ್ಲಿ ನಿರತರಾಗಿಸಿದನು. ಇಷ್ಟು ದೊಡ್ಡ ಸಂಖ್ಯೆಯ ರಾಕ್ಷಸ ಸೈನ್ಯವು ಶಸ್ತ್ರಾಸ್ತ್ರಗಳೊಂದಿಗೆ ಒಂದೇ ಬಾರಿಗೆ ಎದುರಿಗೆ ಬರುತ್ತಿರುವುದನ್ನು ನೋಡಿ ದೇವಿ ದುರ್ಗಾ ಒಂದು ಜೋರಾದ ಗರ್ಜನೆ ಮಾಡಿ ತನ್ನ ಸಿಂಹದ ಮೇಲೆ ಕುಳಿತು ಆ ಲಕ್ಷಾಂತರ ರಾಕ್ಷಸರ ಮೇಲೆ ದಾಳಿ ಮಾಡಿದರು. ಈ ಮಹಾಯುದ್ಧವನ್ನು ಇಡೀ ಬ್ರಹ್ಮಾಂಡವು ಬಹಳ ಆಸಕ್ತಿಯಿಂದ ನೋಡುತ್ತಿತ್ತು. ದೇವಿ ದುರ್ಗಾ ವೇಗವಾಗಿ ಓಡುತ್ತಿದ್ದ ಸಿಂಹದ ಮೇಲೆ ಕುಳಿತುಕೊಂಡು ತನ್ನ ಕತ್ತಿ ಮತ್ತು ಸುದರ್ಶನ ಚಕ್ರದಿಂದ ರಾಕ್ಷಸರನ್ನು ನಾಶ ಮಾಡಲು ಆರಂಭಿಸಿದರು. ದೇವಿ ದುರ್ಗೆಯನ್ನು ನೋಡಿ ಇಡೀ ರಾಕ್ಷಸ ಸೇನೆ ನಡುಗುತ್ತಾ ಬೆನ್ನು ತೋರಿಸಿ ವೇಗವಾಗಿ ಓಡಿ ಹೋಗಲು ಆರಂಭಿಸಿತು. ಆದರೆ ದೇವಿ ದುರ್ಗಾ ಯಾರಿಗೂ ಓಡಿ ಹೋಗಲು ಬಿಡಲಿಲ್ಲ. ಬದಲಾಗಿ ಎಲ್ಲರನ್ನೂ ನಾಶ ಮಾಡಿ ಯುದ್ಧ ಭೂಮಿಯನ್ನು ಸಂಪೂರ್ಣವಾಗಿ ಶಾಂತಗೊಳಿಸಿದರು. ನಂತರ ಆ ಶಾಂತ ಯುದ್ಧ ಭೂಮಿಯಲ್ಲಿ ಎಲ್ಲ ಕಡೆ ಕೇವಲ ಧೂಳು ಮಾತ್ರ ಹಾರಾಡುತ್ತಿತ್ತು. ನಂತರ ದೇವಿ ದುರ್ಗಾ ಆ ಮಸುಕಾದ ಯುದ್ಧ ಭೂಮಿಯಲ್ಲಿ ಮಹಿಷಾಸುರನನ್ನು ಹುಡುಕಲು ಆರಂಭಿಸಿದರು. ದೇವಿ ದುರ್ಗಾ ಕೋಪದಿಂದ ಆತನ ಮೇಲೆ ಸುದರ್ಶನ ಚಕ್ರವನ್ನು ಎಸೆದರು. ನಂತರ ಮಹಿಷಾಸುರನು ಸುದರ್ಶನ ಚಕ್ರದಿಂದ ತಪ್ಪಿಸಿಕೊಳ್ಳಲು ಎಮ್ಮೆಯ ರೂಪ ತಾಳಿದ. ಸುದರ್ಶನ ಚಕ್ರವು ಮಹಿಷಾಸುರನನ್ನು ಎಲ್ಲೂ ಕಾಣದೆ ದೇವಿ ದುರ್ಗೆಯ ಬಳಿ ಮರಳಿತು. ದೇವಿ ದುರ್ಗಾ ತೀವ್ರ ಕೋಪಗೊಂಡು ಮತ್ತು ತ್ರಿಶೂಲವನ್ನು ಹಿಡಿದು ಮಹಿಷಾಸುರನ ಮೇಲೆ ನುಗ್ಗಿದರು. ಆದರೆ ಮಹಿಷಾಸುರನು ತನ್ನ ಮಾಯೆಯಿಂದ ಅಲ್ಲಿಂದ ಇದ್ದಕ್ಕಿದ್ದಂತೆ ಮಾಯವಾದ. ಹೀಗೆ ಯುದ್ಧ ನಡೆಯುತ್ತಾ ಸುಮಾರು ಒಂಬತ್ತು ದಿನಗಳು ಕಳೆದಿದ್ದವು. ದೇವಿ ದುರ್ಗಾ ತೀವ್ರ ಕೋಪಗೊಂಡರು. ಅವರ ಕೋಪ ಉತ್ತುಂಗಕ್ಕೆ ತಲುಪಿತು. ಎಮ್ಮೆಯ ರೂಪದಲ್ಲಿದ್ದ ಮಹಿಷಾಸುರನು ವೇಗವಾಗಿ ದೇವಿ ದುರ್ಗೆಯ ಕಡೆಗೆ ಓಡಿ ಬಂದ.
ಮಹಿಷಾಸುರ ತನ್ನ ಸಂಪೂರ್ಣ ಶಕ್ತಿಯನ್ನು ಬಳಸಿ ದೇವಿ ದುರ್ಗೆಯನ್ನು ವೇಗವಾಗಿ ಹಿಂದಕ್ಕೆ ತಳ್ಳಲು ಆರಂಭಿಸಿದ. ಒಂದು ದೊಡ್ಡ ಬಂಡೆಯನ್ನು ಸಹ ಧ್ವಂಸ ಮಾಡುತ್ತಾ ಮಹಿಷಾಸುರ ದೇವಿ ದುರ್ಗೆಯನ್ನು ಬಹಳ ಹಿಂದಕ್ಕೆ ತಳ್ಳಿದ. ಹೀಗೆ ತಳ್ಳುತ್ತಾ ಅವರಿಬ್ಬರು ಸಾಕಷ್ಟು ದೂರ ಸಾಗಿದರು. ಆದರೆ ಇದ್ದಕ್ಕಿದ್ದಂತೆ ದೇವಿ ದುರ್ಗಾ ತನ್ನ ಸಮತೋಲನವನ್ನು ಕಾಪಾಡಿಕೊಂಡು ಮಹಿಷಾಸುರನನ್ನು ಅಲ್ಲೇ ನಿಲ್ಲಿಸಿದರು. ಇದರ ನಂತರ ಮಹಿಷಾಸುರ ತುಂಬಾ ಶಕ್ತಿ ಹಾಕಿದರು. ದೇವಿ ದುರ್ಗೆಯನ್ನು ಸ್ವಲ್ಪವೂ ಅಲುಗಾಡಿಸಲು ಸಾಧ್ಯವಾಗಲಿಲ್ಲ. ದೇವಿ ತನ್ನ ಬಲವಾದ ಮುಷ್ಟಿಯಿಂದ ಮಹಿಷಾಸುರನ ಬೆನ್ನಿಗೆ ಹೊಡೆದರು. ಇದರಿಂದ ಮಹಿಷಾಸುರ ನೆಲಕ್ಕೆ ಬಿದ್ದು ಗೋಳಾಡಲು ಆರಂಭಿಸಿದ. ನಂತರ ದೇವಿ ದುರ್ಗಾ ತನ್ನ ಕಾಲುಗಳಿಂದ ಅವನನ್ನು ತಿರುಗಿಸಿ ಅವನ ಎದೆಯ ಮೇಲೆ ತ್ರಿಶೂಲದಿಂದ ಹೊಡೆದರು. ತನ್ನ ಕತ್ತಿಯಿಂದ ಒಂದೇ ಹೊಡೆತಕ್ಕೆ ಮಹಿಷಾಸುರನ ತಲೆಯನ್ನು ಆತನ ದೇಹದಿಂದ ಬೇರ್ಪಡಿಸಿದರು. ಎಲ್ಲ ದೇವತೆಗಳು ದೇವಿ ದುರ್ಗೆಯ ಮೇಲೆ ಹೂವಿನ ಮಳೆ ಸುರಿಸಿದರು. ಏಕೆಂದರೆ ಇಡೀ ಬ್ರಹ್ಮಾಂಡವು ಮಹಿಷಾಸುರನ ಅಟ್ಟಹಾಸದಿಂದ ಮುಕ್ತವಾಗಿತ್ತು. ಎಲ್ಲ ದೇವತೆಗಳು ದೇವಿ ದುರ್ಗೆಗೆ ಇನ್ನೊಂದು ಹೊಸ ಹೆಸರನ್ನು ಕೊಟ್ಟರು. ಅದು Mahishasura Mardini. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಕಮೆಂಟ್ನಲ್ಲಿ ಜೈ ದುರ್ಗಾ ಮಾತಾ ಎಂದು ಬರೆಯಿರಿ. ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.